ಅಭಿಮಾನಿಗಳೇ ಆಕಾಶವಾಣಿ ಆಖಾಳದಿಂದ ಆಶ್ರೀವಾಣಿಯಾಗಿ ಮಾತಾಡ್ತಿರುವ ನಾನು ಕನ್ನಡ ಚಿತ್ರರಂಗದ ನಟ ಬಾಲಕೃಷ್ಣ ಉರೂಫ್ ಬಾಲಣ್ಣ ನನ್ನ ಮೇಲೆ ಅಪಾರ ಅಭಿಮಾನಿ ನನ್ನ ಅಚ್ಚುಮೆಚ್ಚಿನ ಬೆಂಗಳೂರು ಆಕಾಶವಾಣಿಯವರು ಈಗ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಪ್ರಶ್ನೆಗೆ ಆರಂಭಿಸಿದ್ದಾರೆ ಉತ್ತರ ಕೊಡ್ತಾ ಇದ್ದೀನಿ ತಪ್ಪು ಬಂದರೆ ಕ್ಷಮಿಸ್ಬಿಡಿ ಅರವತ್ತು ವರ್ಷಗಳಷ್ಟು ದೀರ್ಘಕಾಲ ಕನ್ನಡ ರಂಗಭೂಮಿ ಚಲನಚಿತ್ರರಂಗದಲ್ಲಿ ಅವಿರತವಾಗಿ ಕೇಳಿಬಂದ ಧ್ವನಿ ಇದು ಬರೀ ಧ್ವನಿಯಲ್ಲ ವಿಶಿಷ್ಟ ರೀತಿಯ ಅಭಿನಯದ ಮೂಲಕ ಕನ್ನಡ ಜನತೆಯನ್ನ ರಂಜಿಸಿದ ಕಲಾವಿದರಾಗಿಯೂ ಅವರು ಸುಪರಿಚಿತರಾಗಿದ್ದಾರೆ ಹಾಸ್ಯ ಪಾತ್ರಗಳೇ ಪ್ರಧಾನವಾಗಿದ್ದರು ದೊರಕಿದ ಎಂಥ ಪಾತ್ರಕ್ಕೂ ತಮ್ಮ ಸಮರ್ಥ ಅಭಿನಯದ ಮೂಲಕ ಜೀವಕಳೆ ತುಂಬಿದ ಶ್ರೀ ಟಿ ಎನ್ ಬಾಲಕೃಷ್ಣ ಅವರು ಇದುವರೆಗೆ ಅಭಿನಯಿಸಿದ ಚಿತ್ರಗಳು ನಾಲ್ಕು ನೂರಕ್ಕೂ ಮಿಗಿಲೆಂದರೆ ಆಶ್ಚರ್ಯವಾಗುತ್ತದೆ ವೈವಿಧ್ಯಪೂರ್ಣವಾದ ಪಾತ್ರಗಳನ್ನು ವಿಶಿಷ್ಟ ರೀತಿಯಲ್ಲಿ ಅಭಿನಯಿಸಿ ಕನ್ನಡಿಗರ ಮನೆ ಗೆದ್ದ ಈ ಬಾಲಣ್ಣನಿಗೆ ದೊರೆತ ಪ್ರಶಸ್ತಿಗಳು ಹಲವು ಹತ್ತು ಇವೆಲ್ಲಕ್ಕೂ ಹಿರಿದಾದ ಪ್ರಶಸ್ತಿ ಅವರಿಗೆ ಇತ್ತೀಚೆಗೆ ದೊರಕಿದೆ ಅದು ಕರ್ನಾಟಕ ಸರ್ಕಾರದ ಪುಟ್ಟಣ ಕಣಗಾಲ್ ಪ್ರಶಸ್ತಿ ಈ ಸಂದರ್ಭದಲ್ಲಿ ಅವರೊಡನೆ ಒಂದಿಷ್ಟು ರಸ ನಿಮಿಷಗಳನ್ನು ಕಳೆಯೋಣ ನಮಸ್ಕಾರ ಶ್ರೀ ಟಿ ಎನ್ ಬಾಲಕೃಷ್ಣ ಅವರೇ ನಮಸ್ಕಾರ ನಮ್ಮ ಶ್ರೋತೃಗಳೆಲ್ಲರ ಪರವಾಗಿ ಪುಟ್ಟಣ ಕಣಗಾಲ್ ಪ್ರಶಸ್ತಿ ಪಡೆದ ನಿಮಗೆ ಶುಭಾಶಯಗಳು ಶ್ರೋತೃಗಳಿಗೂ ನಿಮಗೂ ನನ್ನ ಶುಭಾಶಯಗಳು ಸ್ವಾಮಿ ಶ್ರೀ ಬಾಲಕೃಷ್ಣ ಅವರೇ ನಿಮ್ಮ ಕಲಾವಿದ ವ್ಯಕ್ತಿತ್ವ ರೂಪಗೊಂಡದ್ದು ಕಂಪನಿ ನಾಟಕಗಳ ಮೂಲಕ ಅಲ್ವೇ ನೀವು ಮೊದಲು ರಂಗಕ್ಕೆ ಹೇಗೆ ಬಂದ್ರಿ ಮತ್ತು ನೇರವಾಗಿ ನಾಟಕಗಳಲ್ಲಿ ಪಾತ್ರ ವಹಿಸಿದ್ರೋ ಅಥವಾ ನಾಟಕದ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಿದರೋ ನನ್ನ ಹದಿನಾಲ್ಕನೇ ವರ್ಷದಲ್ಲಿ ಅರಸಿ ಕೆರೆಯಲ್ಲಿ ಆಲದಾಡುತ್ತಾ ಇದ್ದಾಗ ಅಲ್ಲಿ ಬೋರ್ಡ್ ಬರೀತಿದವ್ರನ್ನ ನೋಡಿ ಸ್ವಲ್ಪ ಪೇಂಟಿಂಗ್ ಕಲ್ತ್ಕೊಂಡೆ అది నే స్వంతి పేయింటింగ్ కలసరంభిబిట్టే అదే నన్న జీవనకి దారి ఆయో అనంతర నాట ఆగ అర్సికేరు బరుత నాటక కంప్లెనాల నాట నోడ్తాయి అదొందు గీళ్ళు హత్కొు ఆమె ఏనూ మా నాటక కంపెనీగా అూ సేర్కోబట్టు ప్రయత్నపట్టే నన్న అరసీకెరలు గాళయరెల్లా సేరి చంద హాకి నన్న మైసూరి కలసికుట్టు అలా గౌరీశంకర్ నాటక సభ అంత దొడ్డ నాటక కంపెనీ కంప్తు అది సేర్కొంటు ముంద భవిష్య నోడ్కళప అంత మైసూరిగొంది టికెట్ కొడుసీ కైగొంది ఎం టాణి కొట్టు కలసదు మైసూరి బ సేర్కొండే అదా మున్న ఇల్లీ అరసీకెరలే వందట గిరిగౌడ కంప్ నాటక కంప్ీ బిత అది స్వల్ప దివస అది దుడదే గేట్ కీపర్ ఆగి చిల్డ్రే పార్ట్ మాకు అల్ని హెచ్చిన దిస కంప్ి అల్వ అంద ఎంటే దివసే బిబిడ్తూ ఆనంతర నన్ను మైసూరికి బందో అది గౌరీ శంకర్ నాటక సభలు సేర్కొండే అది గేట్ కీపర్ కలస ఎరణివ్ కూడా దిన టిఫన్ే నోటీస్న మనమనే హోదు ఆనంతరత్రి ఉత్ గేట్ కయోదు ಇದನ್ನೆಲ್ಲ ನಾಟಕ ಕಂಪ್ನಿ ಮಾಲೀಕರಿಗೆ ಚೆನ್ನಾಗಿ ಗಮನಿಸ್ತಾಯಿದ್ರು ಅವರಿಗೆ ನನ್ನ ಮೇಲೆ ಅಭಿಮಾನವಿತ್ತು ಅವರು ಮನೆಗೆ ಹೋಗಿ ಒಂದು ದಿವಸ ಕಣ್ಣೀರು ಬಿಟ್ಕೊಂಡು ಗೋಳಾಡ್ದೆ ನನಗೆ ಪಾಠ ಮಾಡಬೇಕು ಸ್ವಾಮಿ ನನಗೆ ಅವಕಾಶ ಕೊಡಿಸಿ ಅಂತಂದ್ಬಿಟ್ಟು ಆಗ್ಲಪ್ಪ ಸಮಯ ಬರ್ತದೆ ಇದ್ರು ಸ್ವಲ್ಪ ಅಂತ ಅವ್ರ ಸಮಾಧಾನ ಹೇಳ್ತಾಯಿದ್ರು ಆನಂತರ ತರೀಕೆರೆ ಕ್ಯಾಂಪ್ ಹೋಗಿತ್ತು ನಾಟಕ ಕಂಪ್ನಿ ಹಾಗಾಗಿ ಚಾಮರಾಜನಗರ ಗುಂಡಲ್ಪೇಟೆ ಇಲ್ಲೆಲ್ಲ ಸುತ್ತಾಕ್ಕೊಂಡು ಚ ತರೀಕೆರೆ ಹೋದಾಗ ಕಂಪ್ನೀಲಿ ಸರಿಯಾಗಿ ಕಲೆಕ್ಷನ್ ಆಗದೆ ಇದ್ದಿದ್ದರಿಂದ ಸರಿಯಾಗಿ ಸಂಬಳಗಳು ಕೊಡದೇ ಇದ್ದಿದ್ದರಿಂದ ಕೆಲವು ನಟರೆಲ್ಲ ಧಡೀರಂತ ಕೈ ಬಿಟ್ಬಿಟ್ರು ಆ ಟೈಮ್ನಲ್ಲಿ ನನಗೆ ಆಸಿ ಒಂದು ಅವಕಾಶ ಸಿಕ್ತು ಅದರಲ್ಲಿ ನಮ್ಮ ಹಿರಣ್ಣಯ್ಯನವರು ಮಾಸ್ಟರ್ ಹಿರಣ್ಯಯ್ಯನವ್ರ ತಂದೆ ಹಿರಣ್ಣಯ್ಯನವ್ರ ಜೊತೆಯಲ್ಲೇ ನಾನು ಅಭಿನಯಿಸಬೇಕಾ ಪ್ರಥಮದಲ್ಲಿ ಅಭಿನಯಿಸಬೇಕಾಗಿಂಥ ಒಂದು ಯೋಗ ಬಂತು ಅಂದರೆ ಅಂತ ಎಚ್ ಎಮ್ ನಾಯ್ಕ ಪಾಟ್ ಪ ನಾಟಕದಲ್ಲಿ ಅವರು ಖಾನ್ ಸಿದ್ಧಾಂತಿ ನಾನು ಬುರಾಣ ಶಾಸ್ತ್ರಿ ಧೈರ್ಯವಾಗಿ ಮಾಡಿದೆ ಮಾಡಿದ ತಕ್ಷಣ ಒಳಗಡೆ ಬಂದ ತಕ್ಷಣ ಹಿರಣ್ಣನವ್ರು ಬೆನ್ನು ತಟ್ಟಿ ನಿನ್ನ ಮಾತಿನಲ್ಲಿ ಸ್ವಲ್ಪ ಆಸಾ ಅದು ಆಭಾಸ ಇದೆ ಒತ್ತಕ್ಷರಗಳು ದೀರ್ಘಾಕ್ಷರಗಳು ಇದನ್ನು ನೀನು ತಿದ್ದ್ಕೊಂಡು ಬಿಟ್ಟರೆ ಒಳ್ಳೇದಪ್ಪ ಅಂತ ಹೇಳಿದರು ಅವರ ಆಶೀರ್ವಾದ ಆವತ್ತಿಂದ ನಾನು ನಾ ಅನೇಕ ನಾಟಕ ಕಂಪ್ನಿಗಳಿಂದ ಯಾಕೆಂದ್ರೆ ನಾಟಕದ ಕಂಪ್ನಿಗಳು ಯಾವುದು ಚಿರಂಜೀವಿ ಅಲ್ವಲ್ಲ ಮೂರು ಮೂರು ದಿವಸಕ್ಕೆ ಒಂದೊಂದು ಕಂಪ್ನಿ ಹಾಗೆ ನಾನು ನೋಡ್ಕೊಂಡು ಗುಬ್ಬಿ ಕಂಪ್ ಚಾಮುಂಡೇಶ್ವರಿ ಕಂಪ್ನಿ ಹೀಗೆ ನಾನು ಒಂದು ಏಳೆಂಟು ನಾಟಕ ಕಂಪ್ನಿಗಳಲ್ಲಿ ಪೂರ್ಣ ಒಂದು ಹದಿನೆಂಟು ವರ್ಷ ಕಾಲ ಒಂದು ಜೀವನ ಸಾವಿಸ್ಕೊಂಡು ಬಂದೆ ಅನುಭವನ ಸಂಪಾದಿಸ್ತೆ ಅಲ್ಲಿಂದ ನೀವು ಸಿನಿಮಾ ರಂಗಕ್ಕೆ ಬಂದದ್ದು ಹೇಗೆ ನಿಮ್ಮ ಮೊದಲಿನ ಚಿತ್ರ ಯಾವುದು ಇದು ನಾನು ಹೇಳಿದ್ನಲ್ಲ ಗುಬ್ಬಿ ವೀರಣ್ಣವ್ರ ಕಂಪ್ನಿ ಮದ್ರಾಸ್ನಲ್ಲಿದ್ದಾಗ ಕ್ಯಾಂಪ್ ಮಾಡಿತ್ತು ಆಗ ಎರಡನೇ ಮಹಾಯುದ್ಧ ಆ ಸಮಯದಲ್ಲಿ ರಾಜಮ್ನವ್ರು ಎಮ್ ವಿ ರಾಜಮ್ನವರು ತ್ರಿಭಾಷಾ ತಾರೆ ಒಳ್ಳೆ ಎತ್ತರದ ಒಳ್ಳೆಯ ಅಪಾರವಾದ ಹೆಸರು ಸಾಧಿಸಿದ್ರಲ್ಲ ಅವರು ಮದ್ರಾಸ್ನಲ್ಲಿ ಅವರು ತ್ರಿಭಾಷೆ ತಾರೆ ತಾನೇ ನಾಟಕ ಬರ್ತಾಯಿದ್ರು ನೋಡು ನೋಡೋದಕ್ಕೋಸ್ಕರ ಆಗ ನಾನು ಅವ್ರದ್ದು ಮನೆಗೆ ಹೋಗಿ ಕೇಳ್ಕೊಂಡೆ ನನಗೊಂದು ಪಿಕ್ಚರ್ನಲ್ಲಿ ಪಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಅಮ್ಮ ಅವಕಾಶ ಅಂತ ಅಂತಂದ್ಬಿಟ್ಟು ಸರಿ ಆಗಲಿ ನಾನು ಹೇಳಿ ಕಳಿಸ್ತೀನಿ ಹೋಗಿ ಅಲ್ಲಿ ವಿಚಾರಿಸಿ ಆದರೆ ಕನ್ನಡ ಪಿಕ್ಚರ್ಗಳು ತಯಾರಾಗೋದೇ ಕಷ್ಟವಲ್ಲ ಮದ್ರಾಸಿನಲ್ಲಿ ಹಾಗೇನಾದ್ರೂ ತಯಾರಾಗಿ ನನಗೆ ಅವಕಾಶ ಇದ್ದಾಗ ನಾನು ನಿಮ್ಮನ್ನು ಖಂಡಿತ ಕೈ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಬೆಂದು ತಟ್ಟಿ ಕಳಿಸಿದ್ರು ಅಲ್ಲಿಂದ ಕಂಪ್ನಿ ಮದ್ರಾಸಿಂದ ಕೋಲಾರಿಗೆ ಬಂತು ಕೋಲಾರಿಗೆ ಬಂದ ತಕ್ಷಣ ಒಂದು ಎರಡು ದಿವಸದಲ್ಲಿ ರಾಜಮ್ಮನವರು ಸ್ವಂತ ರಾಧಾರಮ್ಮನ ಪಿಕ್ಚರ್ ತಯಾರು ಮಾಡ್ತಾರೆ ಅಂತ ಒಂದು ಸುದ್ದಿ ಬಂದು ನನಗೆ ಹೇಳಿ ಕಳಿಸೋರು ರಾಜಮ್ಮನವರು ಇದಕ್ಕಿದ್ದಾಗೇ ರಾತ್ರಿ ರಾತ್ರಿ ಹೊರಟು ಬಿಟ್ಟೆ ಕನ್ನಡ ಚಿತ್ರ ಒಂಬತ್ತನೇದು ಅಂತ ಪ್ರಾರಂಭ ಆಯ್ತಲ್ಲ ಒಂದು ಎರಡು ಮೂರು ಸಂಖ್ಯೆ ಒಂಬತ್ತನೇ ಚಿತ್ರದಿಂದ ನಾನು ಕನ್ನಡ ಚಿತ್ರಗಳಲ್ಲಿ ಪಾರ್ಟ್ ಮಾಡ್ತಾ ಬರ್ತಾ ಇದ್ದೀನಿ ಅಂದ್ರೆ ಇವತ್ತೂರ ಅರವತ್ತೆರಡು ಕನ್ನಡ ಚಿತ್ರಗಳಲ್ಲಿ ಪಾಠ ಮಾಡಿದ್ದೀನಿ ಇದನ್ನ ಒಂದು ಹೆಮ್ಮೆ ಅಂತ ಭಾವಿಸ್ತೀನಿ ಆಗ ನಮ್ಮ ನಟರುಗಳಲ್ಲಿ ಇರತಕ್ಕಂತ ಒಂದು ಕಮ್ಮಿ ಜನಸಾಂದ್ರತೆ ಅಂದ್ರೆ ಬಹಳ ಕಮ್ಮಿ ನಟರಿದ್ದ ಇದಕ್ಕೆ ವಿಲನ್ ಪಾರ್ಟ್ಗೆ ಕಾಮಿಡಿ ಪಾರ್ಟ್ಗೆ ಈ ತರ ಆಯ್ಕೆಗೆ ಬಹಳ ಸ್ವಲ್ಪ ತೊಂದರೆ ಆಗಿತ್ತು ಅದಕ್ಕೆ ನರಸಿಂಹರಾಜು ಅವರಿಗೆ ಹಾಸ್ಯ ಪಾತ್ರ ಆಯ್ತು ನನಗೆ ಕಳ್ನಾಯಕ ಪಾತ್ರಗಳಾಯ್ತು ಈ ತರದಲ್ಲಿ ಬಂದೊಂದ್ಸರಿ ಅವರು ಕಳ್ಳ ಹಾಕಿ ಮಾಡಿದ ನಾನು ಹಾಸಿ ಪಾತ್ರ ಮಾಡ್ತಾ ಇದ್ದೆ ಹೀಗೆ ನಾವಿಬ್ರು ಆಗಿನ ಸಂದರ್ಭದಲ್ಲಿ ಆಗಿನ ಕಾಲಾವಕಾಶದಲ್ಲಿ ಹಂಚಿಕೊಂಡು ಬಂದ್ಬಿಟ್ಟು ಪಾತ್ರ ಈ ಸಿನಿಮಾ ರಂಗದಲ್ಲಿ ಹಾಸ್ಯದ ಮಾತನ್ನ ಎತ್ತಿದ ನಮಗೆಲ್ಲ ನೆನಪಾಗುವುದು ನರಸಿಂಹರಾಜು ಅವರದು ಅವರ ಜೋಡಿಯ ಬಾಲಣ್ಣ ಅವರದು ನರಸಿಂಹರಾಜು ಮತ್ತು ನಿಮ್ಮ ಚಿತ್ರ ಸಂಬಂಧ ಎಂತಹದಿತ್ತು ನರಸಿಂಹರಾಜವರು ಅವರು ನನಗಿಂತ ಹೆಚ್ಚು ನಾಟಕ ರಂಗಭೂಮಿಯಲ್ಲಿ ಪಳಗಿದ ಗೋಯವರು ಅವರ ಒಂಬತ್ತನೇ ಆರನೇ ವರ್ಷದಿಂದ ಏನು ಅವರು ನಾಟಕದ ರಂಗದಲ್ಲಿ ಪಳಗಿ ಬಂದವರು ಆದರೆ ನಾನು ಹದಿನಾಲ್ಕನೇ ವರ್ಷದಿಂದ ಪಳಗ್ ನಿಂತವನು ಆದ್ದರಿಂದ ಈ ನಾಟಕದ ವಿಷಯದಲ್ಲಿ ಅನುಭವ ಸಂಪ ಇದರಲ್ಲಿ ಅವರು ನರಸಿಂಹರಾಜು ಬಾಳೆಹಿರಿಯರು ಅವರಿಗೆ ಮಂಜುನಾಥಯ್ಯನವರು ಅವರು ಪ್ರಸಿದ್ಧ ಹಾಸ್ಯ ನಟರೊಬ್ಬರು ಇದ್ದರು ಮಂ ಇದು ಮಲ್ಲಪ್ನೂರು ಕಂಪ್ನಿಯಲ್ಲಿ ಅವರಿಂದ ನೋಡಿ ಅದನ್ನು ಹಾಸ್ಯ ಪಾತ್ರಗಳ ವೈ ಇದು ವೈವಿಧ್ಯತೆಯನ್ನು ಅವರು ಮನಗಂಡುಕೊಂಡ್ರು ಆಯ್ತು ನನಗೆ ಯಾರು ಅಂತ ಅವ್ರು ಯಾರು ಇರಲಿಲ್ಲ ನಾನು ನರಸಿಂಹರಾಜು ಅವ್ರನ್ನೇ ನೋಡಿ ಆಸ್ತಿ ಪಾತ್ರ ಮಾಡೋಕೆ ಶುರುವಾಗುವಂಥ ಒಂದು ಸಂದರ್ಭ ಬಂದ್ಬಿಡ್ತು ಅದೇನೇ ಇಲ್ಲ ನರಸಿಂಹರಾಜು ಒಂದು ಬಗ್ಗೆ ನನಗೊಂದು ಗುರು ಅಂತ ಹೇಳಿದ್ರು ತಪ್ಪೇನೂ ಆಗಲಾರದು ಅವರೇ ಸಾಮಾನ್ಯವಾಗಿ ಚಲನಚಿತ್ರರಂಗದಲ್ಲಿ ಇರುವಂತಹ ಒಂದು ವಿಶೇಷ ಅಂದರೆ ಲವ್ ಪ್ರೀತಿ ಇಂಥದ್ದು ಮತ್ತು ಗಾಸಿಪ್ಗಳು ನೀವು ಈ ಒಂದು ರಂಗದಲ್ಲಿ ಕೆಲಸ ಮಾಡುವಾಗ ಲವ್ ಪ್ರೀತಿ ಇಂಥ ವಲಯಗಳು ನಿಮ್ಮನ್ನು ಏನಾದರೂ ಆಕರ್ಷಿಸಿದೋ ಹೇಗೆ ಗಾಸಿಪ್ಗಳೇ ಏನ್ ಸ್ವಾಮಿ ನನ್ನ ತಲೆ ಮೇಲೆ ಇದ್ಕಿದ್ದಾಗೆ ಚಪ್ಪಡಿ ಹಾಕ್ಬಿಟ್ರಲ್ಲ ಸ್ವಾಮಿ ನಾನು ಎಲ್ಲ ಗಾಸೀಪ್ ಮಾಡುವಂತ ನನ್ನ ರೂಪೆ ಪರ್ಸ್ನಾಲಿಟಿನೇ ಏನಿದೆ ಸ್ವಾಮಿ ಯಾವ ಹೆಣ್ಣು ನಮ್ಗೆ ಮೋಯಿಸ್ಕೊಂಡು ಬರಬೇಕು ಸ್ವಾಮಿ ಈಗ ಕಾಲ್ ನೋಡಿ ಚಿತ್ರರಂಗದಲ್ಲಿ ಮಾಮೂಲಾಗಿ ಒಂದು ದುಡ್ಡು ಕಾಸಿಗೆ ಒಂಥರ ಆತರ ವ್ಯವಹಾರಗಳು ನಡೆಯುತ್ತೆ ಗಾಸಿಪ್ಗಳು ಆದ್ರೆ ದುಡ್ಡು ಕಾಸು ನನ್ನ ಬಡಪಾಯಿ ನನ್ಗೆ ಎಲ್ಲಿ ಬರಬೇಕು ಸ್ವಾಮಿ ಆದ್ರಿಂದ ಗಾಸಿಪ್ಗಳ ವಿಷಯದಿಂದ ಆಗ ಬಹಳ ದೂರ ಇವತ್ತಿನವರೆಗೂ ಇಲ್ಲ ಏನೇನೋ ಕಥೆಗಳನ್ನ ಕಟ್ತಾರೆ ಅದಕ್ಕೆ ನಾನು ಹೊಣೆ ಆಗ್ಲಾರೆ ಯಾಕೆಂತಂದ್ರೆ ನನ್ನ ಬದುಕಿನಲ್ಲಿ ನಾನು ನೇರ ಮಾತನವನು ನೇರ ನಡೆಯವನು ಇದು ಮಾತ್ರ ಸತ್ಯವಾದ ಮಾತು ಇದರಲ್ಲಿ ಬದುಕ್ ನಾನು ಶುದ್ಧವಾಗಿದ್ದೀನಿ ನಟನೆಯ ಜೊತೆಗೆ ನೀವು ಚಲನಚಿತ್ರದ ಉದ್ಯಮ ಕ್ಷೇತ್ರಕ್ಕೂ ಕೈ ಹಾಕಿದ್ರಿ ಆದ್ರೆ ಇಲ್ಲಿ ಕೈ ಹಾಕಿ ಸುಟ್ಟುಕೊಂಡದ್ದೇ ಜಾಸ್ತಿ ಅಂತ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀರಿ ಯಾಕೆ ಹಿಂಗಾಯ್ತು ನನ್ನ ದೃಷ್ಟಿಯಲ್ಲಿ ನನ್ನ ದುಡಿಮೆ ಕಾಲದಲ್ಲಿ ನಾನು ಏನಾದರೂ ಒಂದಿಷ್ಟು ಕಳ್ಳಗಂಟು ಮಾಡ್ಕೋಬೇಕು ಏನಾದರೂ ಒಂದು ಸ್ವಾರ್ಥಕ್ಕೆ ಏನಾದರೂ ಒಂದು ರೂಢಿಸ್ಕೋಬೇಕು ಅಂತವಂಥ ಒಂದು ಬುದ್ಧಿ ನನಗೆ ಹುಟ್ಟಲಿಲ್ಲ ಯಾಕೆಂತಂದರೆ ನನ್ನ ಚಿಕ್ಕಂದ್ರಿಂದ ನಾನು ಫುಟ್ಪಾತ್ನಲ್ಲೇ ಬೆಳೆದು ಬಂದಿರೋದ್ರಿಂದ ನಾಲ್ಕು ಜನಕ್ಕೆ ಅನುಕೂಲವಾಗುವಂಥ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡೇ ಬೆಳೆದು ಬೆಳ್ಕೊಂಡು ಬಂದೆ ಅದೇ ನನ್ನ ಒಂದು ನೇರವಾದ ನಡವಳಿಕೆ ನೇರವಾದ ಮಾತಿಗೆ ಕಾರಣವಾಯಿತು ಅಂತಂತಂದ್ಬಿಟ್ಟು ಧಾರಾಳವಾಗಿ ಹೇಳಬಲ್ಲೆ ಈ ನನ್ನ ಧ್ಯೇಯದ ಸಂಕಲ್ಪದ ಪರವಾಗಿ ನಾನು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ನನ್ನನ್ನು ಸಾಕಿ ಬೆಳೆ ಬೆಳೆಸಿದ ಈ ಕನ್ನಡ ಚ ನಾಟಕ ರಂಗಕ್ಕೆ ಚಲನಚಿತ್ರೋದ್ಯಮಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಅಭಿಪ್ರಾಯ ಹೊತ್ತು ನಾನು ಬೆಂಗಳೂರಿನಲ್ಲಿ ಸ್ಟುಡಿಯೋ ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನಪಟ್ಟೆ ಏಕಾಂಗಿಯಾಗಿ ಆದರೆ ನನ್ನಲ್ಲಿದ್ದದ್ದು ಬಂಡವಾಳ ಅಂತಂತಂದರೆ ಜನಪ್ರಿಯತೆ ಆ ಜನಪ್ರಿಯತೆಗೆ ಪೂರಕವಾಗಿ ನನ್ನ ಪ್ರಾಮಾಣಿಕತೆ ಎರಡನ್ನೂ ನಾನು ದಟ್ಟವಾಗಿ ರೂಢಿಸ್ಕೊಂಡು ಹೋದ್ರೆ ಈ ಕಾಲ ಕಾರ್ಯದಲ್ಲಿ ಜಯಿಸ್ತೀನಿ ಅಂತ ಒಂದು ವಿಶ್ವಾಸ ಇದ್ದಿದ್ದರಿಂದ ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ನಾನು ಸಾಧಿಸಿದೆ ಸೋಲಿಲ್ಲ ಭ್ರಷ್ಟಾಚಾರ ಮಾಡಲಿಲ್ಲ ಇವತ್ತಿಗೂ ಅದು ಕೆಂಗೇರಿ ಬಳಿ ರೂಪವಾಗಿ ಎದ್ದು ನಿಂತಿದೆ ಆದರೆ ಪ್ರಚಾರದವ್ರು ಏನು ಮಾಡೋಕ್ಕೂ ಸಾಧ್ಯವಿಲ್ಲ ಅದು ಪ್ರೋತ್ಸಾಹ ಸಿಗಲಿಲ್ಲ ನನಗೆ ಆದರೆ ಈ ಬಗ್ಗೆ ನಾನು ಪ್ರೋತ್ಸಾಹ ಸಿಗಲಿಲ್ಲ ಅಂತ ನಾನು ಯಾರನ್ನೂ ಆಕ್ಷೇಪಣೆ ಮಾಡೋಲ್ಲ ಹಾಗೆಯೇ ನನ್ನ ಅಭಿಮಾನಿಗಳು ನನ್ನ ಕನ್ನಡ ಚಿತ್ರ ನಿರ್ಮಾಪಕರು ದಯ ತೋರಿಸಿದ್ರೆ ಆಗ ಈಗಲ್ಲ ಸ್ವಲ್ಪ ಬದುಕೊಳ್ತಿದ್ದೆ ಅಷ್ಟರೊಳಗೆ ಸರಿಯಾಗಿ ಚಲನಚಿತ್ರೋದ್ಯಮದ ವಿಜುನ್ ಈ ಚಿತ್ರೀಕರಣದ ವಿಧಾನವೇ ಬದಲಾವಣೆ ಆಗೋಯ್ತು ಅಂದರೆ ಕ್ಯಾಮ್ರಾನ ಬಗ್ಲಲ್ಲಿ ಇಟ್ಕೊಂಡು ಮನ್ ಮನೆಗೆಲ್ಲ ಹೋಗಿ ಚಿತ್ರೀಕರಣ ಮಾಡುವಂತ ಒಂದು ಸಂದರ್ಭ ಆ ಕ್ಯಾಮರಾ ದೆಸೆಯಿಂದ ಬಂದದ್ರಿಂದ ಸ್ಟುಡಿಯೋಗಳು ನನ್ನ ಸ್ಟುಡಿಯೋ ಮಾತ್ರ ಅಲ್ಲ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಸ್ಟುಡಿಯೋಗಳು ಮದ್ರಾಸ್ನಲ್ಲಿರೋ ಸ್ಟುಡಿಯೋಗಳು ಎಲ್ಲ ಅನ್ನೋ ನನ ಪ್ರಾರಂಭ ಆಗಿಬಿಟ್ಟಿವೆ ಅದೇನು ತಪ್ಪಿಲ್ಲ ಕಾಲ ಬದಲಾವಣೆ ಆಗಬೇಕಲ್ಲ ಹಾಗೆ ಆಗಿದೆ ಅದರಿಂದ ಏನು ತಪ್ಪೇನಿಲ್ಲ ಈ ಬೆಳ್ಳಿತರೆಯ ಬದುಕಿಗೂ ವಾಸ್ತವ ಬದುಕಿಗೂ ಎಂತ ಸಂಬಂಧ ಇರ್ತದೆ ಅನ್ನೋದನ್ನ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಹೇಳ್ತೀರಾ ಬೆಳ್ಳಿತರೆ ಬದುಕು ಜಾರ್ಸ್ ವದ್ರ ಅಲ್ವೇ ವಾಸ್ತವದ ಬದುಕಿಗೆ ಬರ ದಂಬರೋದು ಐತೆ ಅಲ್ಲಿ ಅಲ್ಲಿ ಹುಟ್ಟಿಸ್ಕೋಬೇಕು ಇಲ್ಲಿ ಇಲ್ಲಿ ತುತ್ತು ಗಿಟ್ಟಿಸ್ಕೋಬೇಕು ಈ ಥರ ಸಂಬಂಧ ಅಲ್ವೇ ಸ್ವಾಮಿ ಅದಕ್ಕೋಸ್ಕರ ಅಲ್ಲಿ ಏನಕ್ಕೆ ಕೃತ್ರಿಮವಾಗಿ ನಟಿಸಬೇಕು ಅದು ನಟಿಸ್ಬೇಕು ಇಲ್ಲಿ ಜೀವನ ಸಹಜವಾದ ಜೀವನ ಇಲ್ಲಿ ತುತ್ತಿನ ಜೀವನ ಸಾಗಬೇಕು ಇದು ನನ್ನ ಅಭಿಪ್ರಾಯ ನಿಮಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ ಈಗ ಪುಟ್ಟಣ ಕಣಗಾಲ್ ಪ್ರಶಸ್ತಿ ಕೂಡ ಬಂದಿದೆ ಈ ಪ್ರಶಸ್ತಿಗಳು ಯಾರಿಗಾದರೂ ಸಂತೋಷ ನೀಡುವುದು ಸಹಜನೆ ಆದ್ರೆ ಒಬ್ಬ ಕಲಾವಿದನ ನಿಜವಾದ ಪ್ರತಿಭೆಯನ್ನ ಈ ಪ್ರಶಸ್ತಿಗಳು ಅಳೆಯಲು ಮಾನದಂಡ ಆಗಬಹುದು ಅಂತ ನಿಮ್ಗೆ ಅನಿಸ್ತದೆ ಹಾಗೆ ಕರ್ತವ್ಯದಲ್ಲಿ ಏನಾದ್ರೂ ಒಂದು ಹೆಚ್ಚುಗಾರಿಕೆ ಬೇಕಲ್ವೇ ಆ ಹೆಚ್ಚುಗಾರಿಕೆಗೆ ಏನಾದ್ರೂ ಒಂದು ಕೊಡುಗೆ ಇರಬೇಕಲ್ವೇ ಅದಕ್ಕೆ ಪ್ರಶಸ್ತಿ ಅಂತಾರಲ್ವೇ ಆದಾಗ್ ನೋಡಕ್ ಹೋಯ್ತು ಅಂತಂದ್ರೆ ಪ್ರಶಸ್ತಿಗಳಿಂದ ಒಬ್ಬ ಮನುಷ್ಯನ ವ್ಯಕ್ತಿತ್ವ ಉದ್ಯಮದ ಒಂದು ಅಳಿಯೋಕೆ ಆಗೋದಿಲ್ಲ ಮಾನದಂಡ ಆಗ್ಲಾರದು ನನಗೆ ಪ್ರಶಸ್ತಿಗಿಂತ ಬದುಕಿಗೆ ಏನಾದರೂ ಒಂದು ಒಂದು ಅನು ಪೂರ್ವಕವಾದಂಥ ಒಂದು ಏನಾದರೂ ಅನುಕೂಲ ಆದರೆ ಅದಕ್ಕೆ ನಾನು ಸಂತೋಷಪಡ್ತೀನಿ ಆದರೆ ಅದು ಒಂದು ದಾನವಾಗಿರಬಾರ್ದು ಧರ್ಮವಾಗಿರಬಾರ್ದು ನನ್ನ ಸ್ವಪ್ರಯತ್ನ ಸಾಮರ್ಥ್ಯಕ್ಕೆ ದೊರಕುವಂಥ ಒಂದು ಕೊಡುಗೆ ಆಗಿರಬೇಕು ಕನ್ನಡ ಜನತೆ ನಿಮ್ಮ ಬಗೆಗೆ ಇಟ್ಟುಕೊಂಡಿರುವಂತಹ ಪ್ರೀತಿ ವಿಶ್ವಾಸ ಅಗಾಧವಾದವುಗಳು ಈ ಸಂದರ್ಭದಲ್ಲಿ ನೀವು ನಮ್ಮ ಕೇಳುಗರ ಈ ಪ್ರೀತಿ ವಿಶ್ವಾಸಗಳಿಗೆ ಪ್ರತಿಯಾಗಿ ಏನಾದರೂ ಹೇಳು ಬಯಸ್ತೀರಾ ನಮ್ಮ ಕನ್ನಡ ಕೇಳುಗರಿಗೆ ಅಭಿಮಾನಿಗಳಿಗೆ ನನ್ನ ಅನಂತಾನ ನಮಸ್ಕಾರ ಅರ್ಪಿಸಿ ನಾನು ನಾನೇ ಹೆಮ್ಮೆ ಪಟ್ಟುಕೊಳ್ತೇನೆ ಬಾಲಣ್ಣ ಅವರೇ ಈವರೆಗೆ ನೀವು ನಾವು ಕೇಳಿದಂತ ಹಲವಾರು ಪ್ರಶ್ನೆಗಳಿಗೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಆತ್ಮೀಯತೆಯಿಂದ ಉತ್ತರಿಸಿದಿರಿ ಎಂಬತ್ತರ ಈ ಗಡುವಿನಲ್ಲೂ ಇನ್ನೂ ಹದಿನಾರು ಹದಿನೆಂಟರ ತರುಣನಂತೆ ಅತ್ಯಂತ ಉತ್ಸಾಹದಿಂದ ನೀವು ಓಡಾಡ್ತಾ ಇದ್ದೀರಿ ಹಾಗೂ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದೀರಿ ಈ ಒಂದು ಅಭಿನಯ ಇನ್ನೂ ನಿರಂತರವಾಗಿ ನಡೆದು ನೀವು ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಕನ್ನಡಿಗರಿಗೆ ಹೆಮ್ಮೆಯನ್ನು ಉಂಟು ಮಾಡುವಂತಹ ಸಂದರ್ಭ ಬರಲಿ ಅಂತ ಹಾರೈಸ್ತೀನಿ ನಮಸ್ಕಾರ